Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಸ್ನೇಹಿತರೆ, ಇವತ್ತು ದೇಶ ಸೇವೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಅಂತ ಅಂದ್ಕೊಂಡು ನಾವು ಈ ಥರ ಒಂದಿಷ್ಟು ಬಾವುಟ ಇಟ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ಸ್ಟ್ರೇಟಾಗಿ ಶಾಲೆಯಲ್ಲಿ ಹೋಗ್ಬಿಟ್ಟು ಒಂದು ರಾಷ್ಟ್ರಗೀತೆ ಎಲ್ಲ ಹೇಳ್ಬಿಟ್ಟು ಅವರು ಶಾಲೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಾಕ್ಲೇಟ್ ತೊಗೊಂಡು ಮಕ್ಕಳು ಮಾಡಿರ್ತಕ್ಕಂಥ ಭಾಷಣ ಕೇಳ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಬರ್ತೀವಿ ಆರಾಮ. ಏ ನನ್ನ ಮಕ್ಕಳು ಇವತ್ತು ವೇಷಭೂಷಣ ಹಾಕಿದ್ರು, ಭಾರತಾಂಬ ಆಗಿದ್ಲು ನನ್ನ ಮಗಳು. ಆದರೆ ಸ್ನೇಹಿತರೆ, ಇವತ್ತೇನು ನಾವು ವರ್ಷಕ್ಕೊಂದ್ಸರಿ ಆಗಸ್ಟ್ ಹದಿನೈದು ಅಂತೇಳಿ ದೇಶಭಕ್ತಿ ಗೀತೆನ ನಾವು ಆಚರಣೆ ಮಾಡ್ತೀವಿ, ಅಥವಾ ನಮ್ಮ ಮಕ್ಕಳನ್ನ ಭಾಷಣ ಮಾಡೋದು ನೋಡಿಕೊಂಡು ಖುಷಿ ಪಡ್ತೀವಿ. ಆದರೆ ಅದ್ರ ಹಿಂದ್ಗಡೆ ನಾವು ಆಳವಾಗಿ ಅಧ್ಯಯನ ಮಾಡಿಬಿಟ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ನಿಜವಾಗ್ಲೂ ಕಣ್ಣೀರು ಬರುತ್ತೆ. ದೇಶ ಸೇವೆ ಮಾಡ್ತಾರೆ, ಎಷ್ಟು ಭಾಳ ಕಷ್ಟ ಇರ್ತತೆ, ಗಡಿಯಲ್ಲಿ ಯುದ್ಧ ಮಾಡ್ತಾರೆ, ಆದರೆ ವಾಪಸ್ ಅವರು ವಾಪಸ್ ಮನೆಗೆ ಬರ್ತಾರಿಲ್ಲ ಗೊತ್ತಿಲ್ಲ. ಜೀವದ ಮೇಲೆ ಆಸೆ ಇಲ್ದೇ ಅವರು ಮಿಲಿಟ್ರಿಯಲ್ಲಿ ಸೇರ್ಕೊಳ್ತಾರೆ. ಇಲ್ಲಿ ಒಬ್ಬ ಯುವಕ ಭಾಳಷ್ಟು ಆಸಕ್ತಿ ವಹಿಸಿ ದೇಶ ಸೇವೆ ಮಾಡಲಿಕ್ಕೆ ಹೊರಟಿದ್ದಾರೆ. ಬಹುಶಃ ಆ ದೇಶ ಸೇವೆ ಮಾಡಿಬಿಟ್ಟು ಇಲ್ಲಿ ಹೊರಗಡೆ ಬಂದಮೇಲೆ, ನಿವೃತ್ತಿಯಾಗಿ ಬಂದಮೇಲೆ ನಾನು ಭಾಳಷ್ಟು ಆಸಕ್ತಿ ವಹಿಸಿ ಬಂದೆ, ಒಳ್ಳೆ ದೊಡ್ಡ ಬಿಲ್ಡಿಂಗ್ ಕಟ್ಟಾರ ಬಿಡಪ್ಪ, ದೇಶ ಏನು ರೀ ಸೈನಿಕ, ಮಾಜಿ ಸೈನಿಕರು ಒಳ್ಳೆ ಡಿಮ್ಯಾಂಡ್ ಇರ್ತದೆ ನಮ್ಮ ಕರ್ನಾಟಕದಲ್ಲಿ, ಎಲ್ಲಿ ಬೇಕಲ್ಲಿ ಅವ್ರ ದೇಶ ಸೇವೆ ವಾಪಸ್ ಬಂದರೆ ದೊಡ್ಡ ದೊಡ್ಡ ಬ್ಯಾನರ್ ಹಾಕಿ ಒಳ್ಳೆ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಎಲ್ಲ ರಾಜಕೀಯ ವ್ಯಕ್ತಿಗಳು ದೊಡ್ಡ ದೊಡ್ಡ ಹಾರ ಹಾಕ್ತಾರೆ. ಏನ್ರಿ ಒಳ್ಳೆ ದೇಶ ಸೇವೆ ಮಾಡಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲೇನು ಬರ್ತಾರಲ್ಲ ಒಳ್ಳೆ ದುಡ್ಡು ಮಾಡ್ತಾರೆ. ಸ್ನೇಹಿತರೆ, ಇವತ್ತು ಈ ಮನೆಯಲ್ಲಿ ನಾನು ವಿಸಿಟ್ ಮಾಡಿದಾಗ ಈ ಮನೇಲಿ ಸಿಕ್ಕಿದ್ದು, ಈ ಸೈನಿಕನ ಮನೆಯಲ್ಲಿ ಇದೊಂದು ಪ್ರಶಸ್ತಿ ಆಗಿನ ಒಂದು ಟೈಮಲ್ಲಿ ಅವರು ಗಳಿಸ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ಇನ್ನೂ ಭಾಳಷ್ಟು ಆಶ್ಚರ್ಯ ಆಗುತ್ತೆ ನಿಮಗೆ. ಇದ್ದಿದ್ರಲ್ಲೇ ಸಹಾಯ ಸಹಕಾರ ಕೊಡ್ತಕ್ಕಂಥ ವ್ಯಕ್ತಿ. ಆದರೆ ಇಂಥವ್ರ ಫೋಟೋ ಕೂಡ ಈ ಮನೇಲಿ ಇದೆ ಅಂದರೆ ಇವ್ರ ಥರನೇ ಕೋಟಿ ಕೋಟಿ ಹಣನ ದಾನ ಮಾಡ್ತಕ್ಕಂಥ ವ್ಯಕ್ತಿ ಕೂಡ ಅಂತ ಅನ್ಕೋಬೇಡಿ ದಯವಿಟ್ಟು. ಇವತ್ತು ಕೂಡ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಯುವಕ ಈದ್ರೂ ಕೂಡ ಈ ಫೋಟೋ ಇದ್ರಲ್ಲಿ ಬಂದಿದೆ ಅಂದರೆ ಅಟ್ಲೀಸ್ಟ್ ನನ್ನ ಕೈಲಿ ದುಡ್ಡಿನ ಸಹಾಯ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಏನು ಕಷ್ಟ ಅಂತ ಬಂದಿರತಕ್ಕಂಥ ವ್ಯಕ್ತಿಗೆ ಆತನ ಕಷ್ಟಗಳನ್ನೇ ಕೇಳಿ ಆತನ ಒಂದು ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸವನ್ನು ಮಾತ್ರ ಈ ಸೈನಿಕ ಖಂಡಿತವಾಗ್ಲೂ ಮಾಡ್ತಾರೆ.
ಆದರೆ ಇವತ್ತು ಕೂಡ ಈ ಸೈನಿಕ ಈ ಮನೆಯಲ್ಲಿ ಅವರ ತಂದೆ, ನನಗೆ ತುಂಬ ಬೇಜಾರಾಗತ್ತೆ ಈ ಕಾರ್ಯಕ್ರಮ ಕೂಡ ಹೇಳಕ್ಕೆ ಕೂಡ. ಇವತ್ತು ಸೈನಿಕನಾಗಿ ಇವತ್ತು ಸೇವೆ ಸಲ್ಲಿಸಿದ್ರು ಕೂಡ ತಂದೆಗೆ ಸಂತೋಷ ಪಡ್ತಕ್ಕಂಥ ಒಂದು ಸಂದರ್ಭ ಇಲ್ಲ. ಇವತ್ತು ತಂದೆ ಈ ಫೋಟೋದಲ್ಲಿ ಇದ್ದಾರೆ, ಆದರೆ ಎದುರುಗಡೆ ಇಲ್ಲ. ಈ ಬಟ್ಟೆ ನನ್ನ ಕೈಯಲ್ಲಿದೆ. ನಿಜವಾಗ್ಲೂ ಹ್ಯಾಂಡ್ಸಪ್. ಇವತ್ತು ಬರೀ ಸೈನಿಕನಾಗಿ ನಾನು ಆ ಬಟ್ಟೆ ತೊಟ್ಕೊಂಡು ಇವತ್ತು ಯುದ್ಧ ಮಾಡೋ ಬದಲಾಗಿ ಇವತ್ತು ಆ ಬಟ್ಟೆ ಕೂಡ ನನ್ನ ಮನೆಯಲ್ಲಿದೆ, ಆದರೂ ಕೂಡ ದಿನ ಬೆಳಿಗ್ಗೆ ಆ ಬಟ್ಟೆ ನಾನು ನೋಡ್ಬೇಕನ್ನೋ ದೃಷ್ಟಿಯಿಂದ ಇವತ್ತು ಅವರ ಪ್ರಾಣಕ್ಕಿಂತ ಹೆಚ್ಚಾಗಿ ಈ ಬಟ್ಟೆನ ಕಾಪಾಡ್ಕೊಂಡು ಬಂದಿರತಕ್ಕಂಥದ್ದು. ಅಷ್ಟಕ್ಕೂ ಇದು ಮೊಳಕಾಲ್ಮೂರು ತಾಲೂಕು ರಾಂಪುರ ಒಂದು ಗ್ರಾಮಕ್ಕೆ ಬಂದಿರತಕ್ಕಂಥದ್ದು. ಬಹುಶಃ ರಾಜಶೇಖರ್ ಯಾದವ್ ನಮ್ಮ ಸಂಡೂರು ಭಾಗದ ಒಂದು ಗುಂಡಳ್ಳಿ, ಚಿಕ್ಕ ಒಂದು ಗುಂಡಳ್ಳಿ ಒಂದು ಗ್ರಾಮದ ವಾಸಿ. ಬಹುಶಃ ತಂದೆಯವ್ರು ಏನು ಕೆಲಸ ಮಾಡ್ತಾರಮ್ಮ?
ಈಗ ಈಗ ಎಕ್ಸ್ ಆರ್ಮಿ ಸೋಲ್ಜರ್ ಅವರು.
ಹಾಂ,
ಈಗ ಕರೆಂಟ್ಲಿ ಸೋಲಾರ್ ಒಂದು ಪ್ಲ್ಯಾಂಟ್ ಇದೆ, ಅಲ್ಲಿ ಸೆಕ್ಯೂರಿಟಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಸರ್. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಸರ್. ಆದರೆ ಖುಷಿ ಏನಂದರೆ ಅವರಲ್ಲಿ ಅಷ್ಟು ಸೇವೆ ಮಾಡಿದ್ರೂ, ಅಷ್ಟು ಕಷ್ಟ ಇದ್ರೂ ಅಲ್ಲಿ ಎಲ್ಲದನ್ನು ಎದುರಿಸ್ಬಿಟ್ಟು ಮತ್ತೆ ಸೇಫಾಗಿ ಹೆಲ್ದಿಯಾಗಿ ಮನೆಗೆ ರಿಟರ್ನ್ ಆಗಿದ್ದಾರಲ್ಲ, ಇದು ಅವ್ರು ಮಾಡಿದ ಸೇವೆಗೆ ದೇವ್ರು ಕೊಟ್ಟಿದ್ದ ಕ್ರೆಡಿಟ್ ಅನ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಷ್ಟದಲ್ಲಿದ್ದು ಓದಿ ಆ ಸ್ಥಾನಕ್ಕೆ ಹೋಗಿದ್ದಾರೆ ಅಂದರೆ ನಾನು ಪ್ರೌಡ್ ಆಗುತ್ತೆ ಸರ್, ನಾನು ಅವ್ರ ಮಗ ಅಂತ ಹೇಳ್ಕೊಂಡು.
ಹೇಗೆ ತಾವು ಮದುವೆ ಆಗಿದ್ದು?
ಸರ್, ನನಗೆ first of all S L ಸಿನಲ್ಲಿನೇ ನನಗೆ ಸೈನಿಕರಂದರೆ ಭಾಳ ಇಷ್ಟ ಸರ್. ಸೈನಿಕರನ್ನೇ ಮದುವೆ ಆಗಬೇಕು, ಅವರು ಯುದ್ಧ ಮಾಡೋದು. ಆಮೇಲೆ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆದಾಗ ಸೊ ನಾವು ದೇಣಿಗೆ ಎತ್ತಾ ಇದ್ವಿ ಸರ್. ಡಬ್ಬಿನಲ್ಲಿ ಎಲ್ಲ ಹೋಗಿ ಐದೈದು ರೂಪಾಯಿ ಎಲ್ಲರ ಹತ್ರ ಇಸ್ಕೊಂಬಂದು ಕಳಿಸ್ತಾ ಇದ್ವಿ ಸರ್. ಆವಾಗಿಂದ ನನಗೆ ಜಾಸ್ತಿ ಸೈನಿಕರಂದರೆ ಒಂದು ಅಭಿಮಾನ, ಏನೋ ಒಂದು ದೇಶ ಸೇವೆ ಮಾಡೋದ್ರಿಂದ ನನಗೆ ಭಾಳ ಇಷ್ಟ ಸರ್ ಅದು.
ಹ್ಞೂ ಹಾಂ ಹಾಂ ಹಾಂ.
ಸೈನಿಕರು ಭಾಳ ಕಾರ್ಯಕ್ರಮ ಮಾಡಿದ್ವಿ. ಈ ಚಿತ್ರದುರ್ಗ, ದಾವಣಗೆರೆ, ಹರಿಹರಲ್ಲಿ ಕೂಡ ನಾನು ಹೋಗಿದ್ದೀನಿ. ಇಲ್ಲಿ ಮೊನ್ನೆ ಮೊನ್ನೆ ವಿಜಯನಗರದಲ್ಲಿ ಕೂಡ ಹೋಗಿ ಬಂದೆ.
ಹಾಂ ಸರ್. ಹಾಂ ಸರ್.
ನಿಮ್ಮ ಯಜಮಾನರು ಸೈನಿಕರು ಆದಮೇಲೆ ಇಲ್ಲಿ ಬಂದಮೇಲೆ ಏನೇನು ಇಟ್ಕೊಂಡಿದ್ದಾರೆ, ಏನು ಸಂಪಾದನೆ ಮಾಡಿದ್ದಾರೆ ಅಂತ ನಾನು ಪ್ರಶ್ನೆ ಹಾಕಿದರೆ, ಭಾಳಷ್ಟು ಜನ ಕರ್ಕೊಂಡೋಗಿ ಮೇಲೆ ಒಂದು ಹಾಲ್ ತೋರಿಸಿದ್ರು, ಆಮೇಲೆ ಕಾಂಪೌಂಡ್ ಕಟ್ಸಿದ್ದಾರೆ ಅಂತ ಹೇಳಿದ್ರು, ಆಮೇಲೆ ಕಾರ್ ತೋರಿಸಿದ್ರು, ಕಾರ್ ಈ ಕಾರ್ ತೊಗೊಂಬಂದು ನಿಲ್ಸಿದ್ದಾರೆ ಅಂತೇಳಿ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ
ತಾವು ಕೂಡ ನಾನು ನಿಮಗೆ ಅದೇ ಪ್ರಶ್ನೆ ಹಾಕಿದರೆ ಬಟ್ಟೆ ತಂದು ತೋರಿಸಿದ್ರಿ, ಇದು ಕೊಟ್ಟಿದ್ದಾರೆ ಅಂತೇಳಿ.
ಹ್ಞೂ ಸರ್.
ಏನು ಇದರ ಒಂದು ಅರ್ಥ ಅಂದರೆ ಏನು ಗಳಿಸಿದ್ರಮ್ಮ ನೀವು?
ಅಂದರೆ ಏನಿಲ್ಲ ಸರ್, ಒಂದು ದೇಶ ಸೇವೆ ಮಾಡಿ ಅವರೊಂದು ಗೌರವ ಸಂಪಾದಿಸ್ಕೊಂಬಂದಿದ್ದಾರಲ್ಲ ಸರ, ಅದೇ ನಮಗೆ ಆಸ್ತಿ ಥರ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಗೆ ಏನು ಅದರಿಂದ ಏನು ಲಾಭ ಇಲ್ಲ ಸರ್. ಬಟ್ ಆಗ ದೇಶ ಸೇವೆ ಮಾಡಿ ಉನ್ನತವಾದ ಒಂದು ಗೌರವ ಸಿಕ್ಕಿದೆಯಲ್ಲ, ಅದೇ ಆತ್ಮಾಭಿಮಾನ.
ಹ್ಞೂ
ಅವ್ರಿಗೊಂದು ಗೌರವ ಆಗಿರ್ತಕ್ಕಂಥ ಕೆಲಸನ ಮಾಡಿದ್ದಾರೆ, ಮಾಡಿದ್ದೀವಿ ನಾವು, ನಮ್ಮ ತೃಪ್ತಿ. ಆದರೂ ನಮಗಿನ್ನೂ ಆ ತೃಪ್ತಿ ಅನಿಸಿಲ್ಲ. ಇಂಥ ವ್ಯಕ್ತಿಗಳಿಗೆ ಇನ್ನಷ್ಟು ಹೆಚ್ಚಿನ ಒಂದು ಸಹಾಯ ಅವಕಾಶಗಳು ಬರಬೇಕು ಅನ್ನೋ ಅಭಿಪ್ರಾಯದಲ್ಲಿ ನಾವಿನ್ನೂ ಇದ್ದೇವೆ. ಇವರು ಆದರೂ ಬಂದ ನಂತರ ಇವರು ಸುಮ್ಮನೆ ತಮ್ಮ ಮನೇಲಿ ಕೂತ್ಕೊಂಡು ಕಾಲ ಕಳೀದಲ್ಲೇ ಸ್ಥಳೀಯವಾಗಿರ್ತಕ್ಕಂಥ ಜನಪರ ಕಾರ್ಯಕ್ರಮಗಳಲ್ಲಿ, ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಸೊಂಡೂರು ತಾಲೂಕಿನಲ್ಲಿ ತಮ್ಮ ಹುಟ್ಟಿದ ಊರಿನ ಋಣ ತೀರಿಸಬೇಕು, ದೇಶದ ಋಣ ತೀರಿಸಿ ಆಯಿತು, ನಮ್ಮೂರಿನ ಋಣ ತೀರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗೆದ್ದರು, ಅಧ್ಯಕ್ಷರಾದರು. ಆ ಭಾಗದಲ್ಲಿ ಭಾಳಷ್ಟು ಇವತ್ತಿಗೂ ಸಹ ಕುಗ್ರಾಮಗಳು ಇರ್ತಕ್ಕಂಥ ಒಂದು ತಾಲೂಕು ನಮ್ಮ ಸೊಂಡೂರು ತಾಲೂಕು. ಅಂಥ ತಾಲೂಕಿನ ಜನಗಳ, ಆ ಕುಗ್ರಾಮಗಳ ಜನಗಳ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾ ಅವರ ಬೇಕು ಬೇಡಗಳನ್ನು ತಿಳ್ಕೊಂಡು ತನ್ನ ಕೈಲಾದಂಥ ಸೇವೆನ ಅವರು ಮಾಡ್ತಾ ಬಂದಿದ್ದಾರೆ.
ದೇಶ ಸೇವೆ ಮಾಡೋದು ಅಪರೂಪ ಜನ ಈ ಕಾಲದಲ್ಲಿ. ಸಮಾಜ ಅನ್ನತಕ್ಕಂಥದ್ದು ಸೇವೆ ಮಾಡುವುದು ತುಂಬ ಅಪರೂಪ. ಅದರಲ್ಲಿ ಅವರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವೃತ್ತಿ ಅಂತ ಕೇಳಿದಾಗ ಇನ್ನು ಮೈಕಲ್ ಜುಮ್ ಅಂತ ಅನ್ನುವಂಥ ವಿಷಯ, ಅದು ಸಬ್ಜೆಕ್ಟ್ ಅಂತ ಸರ್.
ಹೌದು.
ಬಟ್ ನಾವು ಇತ್ತೀಚೆಗೆ ಆಲೋಚನೆ ಮಾಡ್ತಾಯಿದ್ರೆ, ಈ ಹಿಂದೆ ಮಾಡಿರ್ತಕ್ಕಂಥ ಸರ್ವೀಸ್ಗಿಂತಲೂ ಈಗ ಅವ್ರು ಮಾಡಿರ್ತಕ್ಕಂಥ ಸರ್ವೀಸ್ನಲ್ಲಿ ನೋಡ್ತಾ ಇದ್ದರೆ, ದೇಶದಲ್ಲಿ ವಿದ್ಯೆ ಯುದ್ಧಗಳು, ಅನೇಕ ಬೇರೆ ಬೇರೆ ವಿಧವಾದ ರೀತಿಯಲ್ಲಿ ಹತ್ಯೆಗಳು, ಸಾಕಷ್ಟು ಯುದ್ಧದಲ್ಲಿ ಸಂಕಷ್ಟಗಳು ಅನುಭವಿಸಿದ್ದಾರೆ ಅಂತ ನಾನು ಅನುಭವಿಸ್ತೇನೆ. ಭಯಂಕರವಾದ ಅವರು ಒಂದು ಕಾರ್ಯ ನಡೆಸಿ ಬಂದಿರತಕ್ಕಂಥ ಒಂದು ಅದೊಂದು ಡ್ಯೂಟಿ, ಅದೊಂದು ವೃತ್ತಿ. ಅನ್ನೇ ಹೇಳೋದು ಭಾಳ ಜನ ಮಾತಾಡೋದು ತುಂಬ ಸುಲಭ ಸರ್. ಮಿಲ್ಟ್ರಿ ಅಂದಿದ ತಕ್ಷಣ ಏ ಬಿಡ್ರಿ, ಎಲ್ಲ ರೀತಿ ಸಪೋರ್ಟ್ ಇರ್ತತೆ, ಅವ್ರಿಗೆಲ್ಲ ರೀತಿ ಸಹಕಾರ ಇರ್ತತೆ ಅನ್ನೋದು ಒಂದು ಭಾಗ. ಆದರೆ ಎರಡನೇ ಹಂತದಲ್ಲಿ ಹೋದಾಗ ನಾವು ಎಲ್ಲೋ ಕಾಡಲ್ಲಿ ಏನು ಸೌಲಭ್ಯ, ಮೂಲಭೂತ ಸೌಲಭ್ಯ ಇಲ್ಲದಂಥ ಸ್ಥಳಗಳಲ್ಲಿ ಅವರು ವಾಸ ಮಾಡಿ ರಾತ್ರಿ ಹಗಲು ಮಳೆ ಗಾಳಿ ಎಲ್ಲವನ್ನು ಸಹಿಸಿಕೊಂಡು ಆ ದೇಹವನ್ನು ಗಟ್ಟಿಮುಟ್ಟಾಗಿ ಕಲ್ಲಾಗಿ ಗುಂಡು ಬಂಡೆಯಾಗಿ ಮತ್ತು ಎದೆ ಕೊಟ್ಟು ಬಾರ್ಡ್ರ್ಗಳಲ್ಲಿ ಹೋರಾಟ ಮತ್ತು ಯುದ್ಧ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಭಾಳ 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 ಹೆಮ್ಮೆ ಅಂತ ನಮ್ಗೆ ಅನಿಸುತ್ತೆ.
ಇಡೀ ಹೇಳ್ಬೇಕಂದ್ರೆ ನಮ್ಮ ಜೀವನ ಕಟ್ಲಿಕ್ಕೆ ಅಂತೇಳಿ, ಸಮಾಜ ಸೇವೆ ಮಾಡ್ಲಿಕ್ಕೆ ಅಂತೇಳಿ ಏನಾದರೂ ಕೂಡ ಒಂದು ಅನುಕೂಲ ಬೇಕಲ್ಲ. ಆ ಮೂಲತಃ ವ್ಯವಸ್ಥೆಗೆ ಒಂದು ಎಸ್ ಎಚ್ ಎನ್ ಆರ್ ಅಂತ ಒಂದು ಟೀಮ್ ಕಟ್ಟಿದ್ವಿ. ಎಸ್ ಎಚ್ ಎನ್ ಆರ್ ಟೀಮ್ಲಿಂದ ಬಳ್ಳಾರಿ, ವಿಜಯನಗರ, ಹೌದು ಅವರೂ ಇದ್ದಾರೆ,
ಇವರಿದ್ದಾರೆ.
ಅವರು ಇದ್ದಾರೆ.
ಅವರೂ ಇದ್ದಾರೆ. ದೇಶ ಸೇವೆ ಮಾಡಿದ್ರು ಆ ಟೀಮಲ್ಲಿ ಅವರೂ ಇದ್ದಾರೆ. ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ ಮೂರು ಡಿಸ್ಟಿಕ್ನಲ್ಲಿ ಕಟ್ಟಿ ತಮ್ಮ ಕುಟುಂಬಗಳಿಗೆ ಅನುಕೂಲ ಆಗಲಿ ಅಂತೇಳಿ ಉದ್ದೇಶ ಇಟ್ಕೊಂಡು ಜನಸೇವೆ ಕೂಡ ಸ್ವಾರ್ಥವಾಗಿ ಎಲ್ಲೇ ಬಡವರು ಕಂಡರು ಅವ್ರಿಗೆ ಅನುಕೂಲ ಮಾಡಬೇಕು, ನಾವು ಒಂದು ಜನಸೇವೆ ಮಾಡ್ಬೇಕಂತೇಳಿ ಎಲ್ಲ ಟೀಮ್ನಲ್ಲೂ ಮಾಡಿ ಮುಂದಿನ ದಿನಗಳಲ್ಲಿ ಮೊನ್ನೆ ವಿಶೇಷವಾಗಿ ಕೂಡ ಮಾತಾಡಿ ಒಂದು ಸ್ಕೂಲ್ ಕಾರ್ಯಕ್ರಮಗಳಿಗೆ ಹೋಗಿ ಒಂದು ಟೀಮ್ಲಿದ್ದ ಮತ್ತು ನಮ್ಮೂರಾಗಲಿ ಪೆನ್ನಣ್ಣರೂರಾಗಲಿ ಸಾರೂರಾಗಲಿ ಆಯ್ಕೆ ಇಲ್ಲ, ಬಡವರು ಹಿಂದುಳಿದಿರ್ತಕ್ಕಂಥ ಯಾವುದಾದ್ರು ಗ್ರಾಮ ಇದ್ದರೆ ನೀವೇ ಹೇಳ್ರಿ, ನಿಮ್ಮ ಸಂಡೂರು ತಾಲೂಕಲ್ಲಿದ್ದರೂ ಸಹ ಅಲ್ಲಿ ಬಂದು ನಮ್ಮ ಟೀಮ್ ಕಡೆಯಿಂದ ಬಡವರಿಗೆ ಉಚಿತವಾಗಿ ಬುಕ್ಸ್ ಕೊಡೋಂಥ ವ್ಯವಸ್ಥೆ ಅಥವಾ ಬ್ಯಾಗ್ ಕೊಡೋಂಥ ವ್ಯವಸ್ಥೆ ಮಾಡ್ಬೇಕಂತ ಎಲ್ಲರೂ ಮಾತಾಡಿದ್ವಿ. ಇಲ್ಲ ವೀಡಿಯೋ ಕಾಲ್ ಮಾಡೋಕ್ಕಾಗಲ್ಲ ಅಂದರೆ ಸಮೇತ ನಾನು ಬಿಡದಲ್ಲೇ ಮಾಡಿ ತೋರಿಸ್ರಿ, ಅಲ್ಲೇ ಪರಿಸ್ಥಿತಿ ಹೆಂಗಿರುತ್ತೆ ಅಂತೇಳಿ.
ಹ್ಞೂ
ಬಾರ್ಡ್ರ್ನಾಗಿದ್ದರು, ಪಾಕಿಸ್ತಾನ ಬಾರ್ಡ್ರ್ನಲ್ಲಿ. ನನಗೆ ನಿಜ ನೋಡಿದ್ರೆ ನಿಜ ಮೈ ಜುಮ್ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೊಡಿತಿದಾರೆ, ಸಾರ್ ಪಕ್ಕದಾಗಿದ್ದರು ಹೊಡಿತಿದಾರೆ ಗನ್ ಇಟ್ಕೊಂಡು.
ಹ್ಞೂ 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 ಹ್ಞೂ
ಆ ಲೆವೆಲ್ಗಿದ್ರು ತೋರಿಸಿದ್ರು. ನಾನು ಸುಮಾರು ಒಂದು ಐದು ನಿಮಿಷ ವೀಡಿಯೋ ಕಾಲ್ ಮಾಡಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಸಾರ್ ಇಷ್ಟೊಂದು ಹೋಗಿ ಪರಿಸ್ಥಿತಿಯಲ್ಲೆಲ್ಲ ಮನೆಯವ್ರನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ದೇಶ ಸೇವೆ ಮಾಡಿದ್ ನೋಡಿದ್ರೆ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತು. ಅಷ್ಟೊಂದು ಬಡ ಗ್ರಾಮದಲ್ಲಿ ಹುಟ್ಟಿ, ಗುಂಡ್ಲಹಳ್ಳಿ ಅಂತ ಗ್ರಾಮದಲ್ಲಿ, ಮೆಟ್ರಿಕೆ ಪಂಚಾಯತಿ ಗುಂಡ್ಲಹಳ್ಳಿ ಗ್ರಾಮದಲ್ಲಿ ಹುಟ್ಟಿ, ಅದಾದ ನಂತರ ನಿವೃತ್ತಿ ಹೊಂದಿ ಬಂದು ಎಲೆಕ್ಷನ್ ಈ ಜನಸೇವೆ ಮಾಡಲೇಬೇಕಂತ ನಮಗಿನ್ನ ಹೆಚ್ಚಿಗೆ ಜೀವ ಸೇವೆ ಮಾಡ್ಬೇಕಂತೇಳಿ ಹೊರಟರು. ಅಲ್ಲಿ ಕೂಡ ಎಲೆಕ್ಷನ್ನಲ್ಲಿ ಗೆದ್ದರು. ಸೇಮ್ ಪಂಚಾಯತಿಯಲ್ಲಿ ನಾವು ಅಧ್ಯಕ್ಷರಾಗಂಥ ಸಂದರ್ಭದಲ್ಲಿ ನಮಗಿನ್ನ ಮುಂಚೆ ಅಧ್ಯಕ್ಷರಾದರು, ಜನಸೇವೆ ಮಾಡಿದರು ಅಲ್ಲೆಲ್ಲರಿಗೂ ಕೂಡ. ಯಾಕಂದರೆ ಕೊರೋನಾ ಬಂದಂಥ ಸಂದರ್ಭದಲ್ಲಿ ನಾವು ಬಂದು ಇಲ್ಲಿ ಮನೆ ಹತ್ರದಿಂದನೇ ಡ್ರಾಪ್ ಕೊಡೋಂಥ ಸಂದರ್ಭದಲ್ಲಿ ನೋಡಿದ್ರೆ ಅವ್ರ ಮನಸ್ಸಿನಲ್ಲಿ ಎಲ್ಲೋ ಒಂಥರ ಜಿಗುಪ್ಸೆ ಒಂದ ಟೈಮ್ ಬಂದರೂ ಸಹ ಧೈರ್ಯವಾಗಿ ನೀವು ಹೋಗ್ಬೇರಿ ಅಂತ ಕಳಿಸಿದ್ದು ನನ್ನ ಕಣ್ಮುಂದೆನೇ ಇತ್ತು.
ಹ್ಞೂ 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 ಆ ಚಿತ್ರಣ ನೀವು ನೋಡಿದಿರಾ?
ಆ ಚಿತ್ರಣ ನಾನು ನೋಡಿದ್ದೆ.
ಹಾಂ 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 ಹಾಂ
ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಬಂದು ನಾನು ಇದೇ ಮನೆಯಲ್ಲಿಂದನೇ ನಾವು ಕರ್ಕೊಂಡೋಗಿ ಡ್ರಾಪ್ ಕೊಟ್ಟಿದ್ದೆ.
ಹ್ಞೂ ಹಾಂ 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 ಆ ಟೈಮ್ ಏನು ಸ್ವಲ್ಪ ಮುಖದಲ್ಲಿ ಏನು ಸ್ವಲ್ಪ ಫೀಲಿಂಗ್ ಅಥವಾ ಮಕ್ಕಳ ಮಕ್ಕದಲ್ಲಿ ಫೀಲಿಂಗ್?
ಬರುತ್ತೆ ಏನು ಫೀಲ್ ಇದ್ರೂ ಅವರು ಆತ್ಮದಾಗಿತ್ತೇನೋ ಧೈರ್ಯವಾಗಿ ಮಕ್ಕಳಿಗೆ ಅವ್ರಿಗೆ ಎಲ್ಲರೂ ಬಂದು ಬೀಳ್ಕೊಡೆ ಕೊಟ್ಟರು.
ಹ್ಞೂ ಹ್ಞೂ
ಧೈರ್ಯವಾಗಿ ಕಳಿಸ್ಕೊಟ್ರು. ದೇಶ ಸೇವೆ ಮಾಡಲಿ ಅಂತೇಳೇ ಕಳಿಸ್ಕೊಟ್ರು ಧೈರ್ಯವಾಗಿ.
ಇವ್ರ ಹೆಸರು ರಾಜಶೇಖರ್ ಅಂತೇಳಿ.
ಹಾಂ
ಇವರು ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು, ಗುಂಡ್ಲಹಳ್ಳಿ ಅನ್ನೋ ಕುಗ್ರಾಮದಿಂದ ಅವರು ಕಷ್ಟಗಳಿಂದ ವಿದ್ಯಾಭ್ಯಾಸವನ್ನು ಮುಗಿಸಿ ದೇಶ ಸೇವೆ ಮಾಡಿ, ಅಲ್ಲಿ ದೇಶ ಸೇವೆ ಅಷ್ಟೇ ನಿಷ್ಠೆಯಿಂದ ಮುಗಿಸ್ಕೊಂಬಂದು ಮತ್ತೆ ಇಲ್ಲಿ ಬಂದ ಮೇಲಾದರೂ ಕೂಡ ಅವರು ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಿದ್ದಾರೆ.
ಹಾಂ
ಯಾವುದೇ ಕೆಲಸ ಮಾಡಿದ್ರು ಕೂಡ ಯಾವುದು ಅದೇನು ಅಗಸತನ ಕೀಳಲ್ಲ, ಅರಸತನ ಮೇಲಲ್ಲ ಅನ್ನೋ ಧ್ಯೇಯವಾಕ್ಯ ಅವ್ರದ್ದು. ಹಂಗಾಗಿ ಅವರು ಫುಲ್ಲು ಇಲ್ಲಿ ಆದರೂ ಕೂಡ ಮಿಲ್ಟ್ರಿ ಥರನೇ ಅವರು ಇರ್ತಾರೆ. ಅಲ್ಲಿ ಹೆಂಗಿದ್ರು ಅದೇ ಶಿಸ್ತಿನಿಂದ ಬದುಕ್ತಾರೆ. ಹಂಗಾಗಿ ನಮಗೆ ಅವರು ಹೆಮ್ಮೆ. ಆಸ್ತಿ ಮಾಡೋರು ಭಾಳಷ್ಟು ಜನ ಇದ್ದಾರೆ, ಆ ಆದರೆ ದೇಶ ಸೇವೆ ಮಾಡೋರು ಕಡಿಮೆ ಇದ್ದಾರೆ. ದೇಶ ಸೇವೆ ಮಾಡೋಕ್ಕೆ ಇನ್ನೂ ಇಂಥವ್ರು ಮಾದರಿಯಾಗಿ ಎಲ್ಲ ಸ್ಕೂಲ್ ಮಕ್ಕಳಿಂದ ಹಿಡಿದು ಇವಾಗ ಯಾರಾದರೂ ಇವಾಗ ಇವಾಗ ನಾವು ವಯಸ್ಸಾಗಿಬಿಟ್ಟದೆ, ಇವಾಗ ನಾವೇನು ದೇಶ ಸೇವೆ ಮಾಡೋಕೆ ಹೋಗೋಕ್ಕಾಗಲ್ಲ. ಅಂಥವ್ರು ನೋಡಿ ನಾವು ಪ್ರೇರಣೆ ಆಗಬೇಕು, ಮಕ್ಕಳಿಗೆ ಹೇಳ್ಬೇಕು ದೇಶ ಸೇವೆ ಮಾಡೋಕ್ಕೆ ನೀವು ಹೋಗಿ ಮಾಡಿರಿ ಅಂತೇಳಿ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಅವರು ಅದರ ಆ ಕೆಲಸ ಮಾಡ್ತಾರೆ.
ಒಂದು ಸೆಕ್ಯೂರಿಟಿ ಏಜೆನ್ಸಿಯಾಗಿ ಇನ್ನು ಇದ್ದ ಹುಡುಗರೆಲ್ಲ ಒಂದು ಕೆಲ್ಸಕ್ಕೆ ಅಪಾಯಿಂಟ್ ಅವರು ರೂಪಿಸ್ಯಾರ ಸರ್.
ಹ್ಞೂ ಹ್ಞೂ ಹ್ಞೂ
ದುಡ್ಕೊಂಡು ತಿಂಬಕ್ಕೆ ರೂಪಿಸ್ಯಾರ, ಜಾ ನೂರಾರು ಜನನ ರೂಪಿಸ್ಯಾರ. ಬರ್ರಿ, ಸುಮ್ಮನೆ ಕೊಡ್ಬೇಡ್ರಿ, ನಾನು ಬಂದೀನಿ, ನೀವು ಕೆಲಸ ಮಾಡ್ರಿ ಅಂತೇಳಿ ಕೆಲಸ ಕೊಟ್ಟಾರ ಸರ್.
ಕಷ್ಟ ಬಿದ್ದು ಅವರು ಹೋಗಿ ಮಿಲಿಟ್ರಿಗೆ ಸೇರಿದ್ರು ಸರ್. ಸೇರಿ ಆದಮೇಲೆ ದೇಶಕ್ಕಾಗಿ ಒಂದು ಅದೇ ಅಷ್ಟು ಹದಿನೆಂಟು ಇಪ್ಪತ್ತೊಂದು ವರ್ಷ ಡ್ಯೂಟಿ ಮಾಡಿ ಈಗ ವಯೋ ಇದರಿಂದ ನಿವೃತ್ತಿ ತಗೊಂಡು ಬಂದಿದ್ದಾರೆ. ಈಗ ಇಲ್ಲಿ ಎಲ್ಲ ಹುಡುಗರಿಗೆಲ್ಲ ಇನ್ಸ್ಪೈರ್ ಆಗಿದ್ದಾರೆ ಸರ್ ಅವರು. ಇಲ್ಲ ಇದು ಈ ಥರ ಮಿಲಿಟ್ರಿಗೆ ಹೋಗಿ ಬಂದು ಎಲ್ಲ ಚೆನ್ನಾಗಿ ಸೇ ಇದನ್ನೆಲ್ಲ ಹೋರಾಡಿ ಬಂದು ಈಗೆಲ್ಲ ಮತ್ತೆ ಇಲ್ಲಿ ಒಂದು ಟೀಮ್ ಕಟ್ಕೊಂಡಿದ್ದಾರೆ ಸರ್ ಅವರು. ಹುಡುಗರನ್ನೆಲ್ಲ ಇನ್ಸ್ಪೈರ್ ಮಾಡ್ತಿದ್ದಾರೆ ಸರ್. ಸೈನ್ಯಕ್ಕೆ ಸೇರಬೇಕು, ನೀವು ಸೇರ್ರಿ, ಅಲ್ಲಿ ಒಂದು ಸ್ವಲ್ಪ ಹೋಗಿ ಸೇವೆ, ದೇಶಕ್ಕಾಗಿ ಸೇವೆ ಸಲ್ಲಿಸ್ರಿ, ದೇಶಕ್ಕಾಗಿ ಒಂದು ಸ್ವಲ್ಪ ಇದು ಮಾಡಿ ಬರ್ರಿ ಅಂತ ಭಾಳ ಎಲ್ಲ ಎಲ್ಲರಿಗೂ ಹೇಳ್ತಿದ್ದಾರೆ ಸರ್ ಅವರು, ರಾಜಶೇಖರ್ ಸರ್. ಇನ್ನೊಂದು ಒಂದು ಅಕಾಡೆಮಿ ಮಾಡಿ ಹುಡುಗನ ಪ್ರಿಪೇರ್ ಮಾಡ್ಬೇಕು ಸರ್ ಸೈನ್ಯಕ್ಕೆ ಸೇರಂಗೆ. ಹಾಂ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಅದೊಂದು ನಮ್ಮ ರಾಜಶೇಖರ್ ಸರ್ ಮಾಡಿದ್ರೆ ನಮ್ಗೆ ಇನ್ನೂ ಭಾಳ ಸಂತೋಷ ಆಗುತ್ತೆ ಸರ್.
ಕೂಡ ಮೊದಲು ಬಳ್ಳಾರಿ ಜಿಲ್ಲೆ, ಈಗ ನಾವು ವಿಜಯನಗರ ಜಿಲ್ಲೆಗೆ ಹೋಗಿದ್ವಿ. ನಮ್ಮ ಕಂಡ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿಂದ ಒಂದು ಕುರು ಕುಗ್ರಾಮದಿಂದ ಆರ್ಮಿಗೆ ಹೋಗ್ಬಿಟ್ಟು ಒಂದು ನಿಸ್ವಾರ್ಥ ಸೇವೆಯನ್ನು ನಮ್ಮ ರಾಜಶೇಖರ್ ಸರ್ ಅವರು ನಮ್ಮ ದೇಶಕ್ಕಾಗಿ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಆಮೇಲೆ ಈಗ ಮುಂಬರುವ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ದಿನ ನೀವು ಅವರಿಗೇನು ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದು ಭಾಳ ಒಂದು ಒಳ್ಳೆಯ ಕೆಲಸ ಅಂತ ಕೂಡ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನಿಜವಾಗ್ಲೂ ಇನ್ಸ್ಪಿರೇಷನಲ್ ನಮಗೆಲ್ಲ. ನಮ್ಮದು ಆಸೆ ಇತ್ತೇನ ಆರ್ಮಿ ಪರ್ಸನ್ ಆಗಬೇಕಂತ ಮೊದಲು, ನಮ್ಮ ಹಣೆ ಬರದಲ್ಲಿ ಅದಿರಲಿಲ್ಲ. ಒಬ್ಬ ನಮ್ಮ ಸೇ ಸ್ನೇಹಿತರು ನಮ್ಮ ದೇಶಕ್ಕೆ ದುಡಿದಿದ್ದಾರಲ್ಲ, ಅದು ಒಳ್ಳೆ ಹೆಮ್ಮೆ ವಿಚಾರ ಸರ್.
ಸರ್, ಅವರು ಒಳ್ಳೆಯ ಇದು ದೇಶಕ್ಕಾಗಿ ದುಡಿಯಕ್ಕೆ ಹೋಗಿದ್ರು ಸರ್. ಆ ಕಡೆಯಿಂದ ಎಲ್ಲ ಇದು ಇದು ಮಾಡಿದ್ರು. ಕೊನೆ ಟೈಮಿಗೆ ಅವರಿಗೆ ಮನೆ ಕಡೆಯಿಂದ ಮಕ್ಕಳು ಅವರು ಎಲ್ಲರೂ ನೋಡ್ಕೋಬೇಕು. ಅಲ್ಲಿಂದ ವಾಲಂಟ್ರಿ ರಿಟೈರ್ಡ್ ತಗೊಂಡು ಈ ಕಡೆ ಬಂದು ಊರಲ್ಲಿ ರಾಜಕೀಯವಾಗಿ ಬೆಳೆದು ಎಲ್ಲರಿಗೂ ಸಹಾಯ ಮಾಡ್ತಾಯಿದ್ದಾರೆ.
ದಾರಿಯಲ್ಲಿ ಯಾವ ಆ್ಯಕ್ಸಿಡೆಂಟ್ಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಹಳ್ಳಿ ಅಕ್ಕಪಕ್ಕ ಇರ್ತಕ್ಕಂಥ ಯಾರೇ ಏನೇ ಒಂದು ಸಲ ಫೋನ್ ಮಾಡಿದ್ರೆ ಪಾಪ ಅವರು ತಮ್ಮ ಕೆಲಸಗಳು ಎಷ್ಟೇ ಇರಲಿ ಅವ್ರನ್ನೆಲ್ಲ ಬದಿಗೊತ್ತು ಕರ್ಕೊಂಡೋಗಿ ಆಪ್ರೇಷನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ತಮ್ಮ ಕೈಲಾದಂಥ ಸಹಾಯ, ಧನ ಸಹಾಯ ಕೂಡ ಮಾಡಿ ಅವ್ರನ್ನ ಗುಣಮುಖರನ್ನಾಗಿ ಕರ್ಕೊಂಬಂದು ಊರಲ್ಲಿ ಬಿಡ್ತಕ್ಕಂಥ ವ್ಯವಸ್ಥೆನೂ ಮಾಡ್ತಿದ್ದಾರೆ. ಅದೇ ಥರ ರಾಜಕೀಯದಲ್ಲಿ ಕೂಡ ಅವರು ಇತ್ತೀಚಿನ ದಿನಗಳಲ್ಲಿ ಬೆಳೀತಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾಳ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಎಲ್ಲರ ಹತ್ರ ನಾವು ಕೇಳ್ಕೊಂತೀವಿ.
ಸಮಸ್ತ ವೀಕ್ಷಕರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನದ ಶುಭಾಶಯಗಳು. ದೇಶಭಕ್ತಿ ಅನ್ನೋದು ರಕ್ತದಲ್ಲಿರಬೇಕು. ಆ ದೇಶಭಕ್ತಿ ಅನ್ನೋದು ನರನರದಲ್ಲಿ ಓಡಾಡ್ತಿರ್ಬೇಕು. ಆವಾಗ ದೇಶಕ್ಕೂ, ದೇಶಭಕ್ತರಿಗೂ, ದೇಶದಲ್ಲಿ ಸೇವೆ ಮಾಡ್ತಿರ್ತಕ್ಕಂಥ ಸೈನಿಕರಿಗೂ ನಿಜವಾದ ದೇಶ ಪ್ರೇಮ ತೋರಿಸ್ದಂಗೆ ಆಗುತ್ತೆ. ಎಲ್ಲೋ ಟಿ ವಿಯಲ್ಲಿ ನ್ಯೂಸ್ ನೋಡಿದೆ, ಸತ್ತಾಗ ಒಂದು ಜೈ ಹಿಂದ್ ಹೇಳಿದೆ, ರಿಪ್ ಅಂತ ಆಗಿದೆ, ಓಂ ಶಾಂತಿ ಅಂತ ಆಗಿದೆ. ಇದೆಲ್ಲ ದೇಶ ದೇಶಭಕ್ತಿ ಇದ್ದಂಥವ್ರು ದೇಶ ಸೈನಿಕರ ಕುಟುಂಬಗಳು ನೋಡ್ರಿ ಯಾವ ಮಟ್ಟದಲ್ಲಿದ್ದಾರೆ ಅಂತೇಳಿ ಆ ಕುಟುಂಬಗಳಿಗೆ ಸಹಾಯ ಮಾಡಿರಿ. ನಾನು ಎಲ್ಲಿಂದ ಬಂದೆ ಏನಂತೇಳಿ ಸ್ವಲ್ಪ ಹೇಳ್ಕೊಳಕ್ಕೆ ವಿಚಾರ ಮಾಡ್ತೀನಿ. ನನ್ನ ಹೆಸರು, ನಮ್ಮ ತಂದೆ ದಿವಂಗತ ಡಿ ತಿಪ್ಪೇಸ್ವಾಮಿ, ತಾಯಿ ಆದಂಥ ಶ್ರೀಮತಿ ಜಿ ಸೋಮಕ್ಕ, ಗುಂಡ್ಲಹಳ್ಳಿ ಗ್ರಾಮ, ನಮ್ಮ ಕರ್ನಾಟಕ ರಾಜ್ಯದ ಕಟ್ಟಕಡೆ ಕುಗ್ರಾಮ ಗುಂಡ್ಲಹಳ್ಳಿ ಗ್ರಾಮ ಅಂತೇಳಿ ಗೊತ್ತಿರಬೇಕು. ಮೆಟ್ರಿಕಿ ಪಂಚಾಯತಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಬರೋದು. ಸೊ ಅಂಥ ಗ್ರಾಮದಲ್ಲಿ ಹುಟ್ಟಿದ್ದು ನಾವು. ಪ್ರಾಥಮಿಕ ಶಿಕ್ಷಣ ಗುಂಡ್ಲಹಳ್ಳಿ ಗ್ರಾಮದಲ್ಲಿ ಮತ್ತು ಮೆಟ್ರಿಕ್ ಗ್ರಾಮದಲ್ಲಿ ಮುಗಿಸಿ ಸಂಡೂರು ತಾಲೂಕು ಛತ್ರ ಶ್ರೀ ಶಿವಾಜಿ ಛತ್ರಪತಿ ವಿದ್ಯಾಮಂದಿರದಲ್ಲಿ ಹೈಸ್ಕೂಲ್ನ ಓದ್ತಿರ್ಬೇಕಾದ್ರೆ ಕಾರಣಾಂತರದಿಂದ ನಮ್ಮ ಪಿತೃಶ್ರೀ ತಿಪ್ಪೇಸ್ವಾಮಿ ಅವ್ರದ್ದು ದೈವಾಧೀನರಾಗ್ತಾರೆ. ಸೊ ಅಲ್ಲಿ ನಾವು ಎಜುಕೇಷನ್ನ ಅಲ್ಲಿಗೆ ಮೊಟಕುಗೊಳಿಸಿ ಮತ್ತು ನಮ್ಮ ಮನೆ ಪರಿಸ್ಥಿತಿ ಆರ್ಥಿಕವಾಗಿ ದುರ್ಬಲವಾಗಿರುತ್ತೆ. ಆ ಕಾರಣದಿಂದ ನಾವು ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಮನೇಲಿ ಕೂಲಿ ಮಾಡ್ಕೊಂಡು ಬದುಕ್ತಾ ಇರ್ತೀವಿ. ಸೊ ಅದನ್ನು ಏನೂ ಸರಿ ಅನಿಸಿಲ್ಲ ಅಂತ ಹೇಳ್ಬಿಟ್ಟು ಮತ್ತು ಬಳ್ಳಾರಿಯಲ್ಲಿ ಎಲ್ಲ ಕಡೆ ದುಡಿದು ನೋಡಿದಾಗ ಎಲ್ಲೇ ಒಂದು ಅವ್ಯವಹಾರಗಳು, ಎಲ್ಲ ಒಬ್ಬ ಅಧಿಕಾರಿಗಳಿಂದ ದುರ್ನಡತೆಗಳು, ಇವೆಲ್ಲವನ್ನ ನೋಡಿ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಆಗ ನಾನು ಮತ್ತೆ ಛತ್ರಪತಿ ವಿದ್ಯಾಮಂದಿರಕ್ಕೆ ಹೋಗಿಬಿಟ್ಟು ನಮ್ಮ ಟಿ ಸಿ ತೊಗೊಂಬಂದು ಕರೆಸ್ಪಾಂಡೆಂಟ್ ಆಗಿ ಕರೆಸ್ಪಾಂಡೆನ್ಸ್ ಆಗಿ Doctor B R Ambedkar high school Vitlapura ಗ್ರಾಮದಲ್ಲಿ ನನ್ನ ಮತ್ತೆ ಎಜುಕೇಷನ್ ಪ್ರಾರಂಭ ಮಾಡ್ತೀನಿ. ಸೊ ಆ ವರ್ಷದಲ್ಲಿ education S S L C complete ಮಾಡಿಕೊಂಡು ಮುಂದಿನ ವಿದ್ಯಾಭ್ಯಾಸಕ್ಕೆ ಬಳ್ಳಾರಿ ಸೇರ್ಕೊಳ್ತೀನಿ. ಬಳ್ಳಾರಿಯಲ್ಲಿ ಸೈನ್ಸ್ ಆಪ್ಷನ್ ತೊಗೊಂಡು ಎಜುಕೇಷನ್ ಮಾಡ್ತಿರ್ಬೇಕಾದ್ರೆ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆಗುತ್ತೆ. ಸೊ ಆ ಪ್ರೇರಣೆಯಲ್ಲಿ ನಾವು ಕಾರ್ಗಿಲ್ ಯುದ್ಧಕ್ಕೆ ನೋಡಿ ನ್ಯೂಸ್ಗಳೆಲ್ಲ ನೋಡಿದಾಗ, ಪೇಪರಲ್ಲೆಲ್ಲ ಪ್ರತಿದಿನ ಓದ್ತಿರ್ಬೇಕಾದ್ರೆ ಮನಸ್ಸಲ್ಲೆಲ್ಲೋ ಒಂದು ಬಂತು, ನಮಗೂ ದೇಶ ಸೇವೆ ಮಾಡ್ಬೇಕಂತೇಳಿ. ನಾವು ನಮ್ಮ ಕೈಲಾಗಿದ್ದು ಫಂಡು ಕಲೆಕ್ಟ್ ಮಾಡಿ ಬ್ಲಡ್ ಡೊನೇಷನ್ನು, ರೇಷನ್ನು ಎಲ್ಲದನ್ನು ಮಾಡಿ ನಾವು ನಮ್ಮ ಸೇವೆ ನಾವು ಮಾಡ್ತಾಯಿದ್ವಿ. ಅದೇ ಟೈಮಲ್ಲಿ ಗಡಿ ಭದ್ರತಾ ಪಡೆಗೆ ಓಪನ್ ರ್ಯಾಲಿ ಬಂತು. ಸೊ ನಾನು ನನ್ನ ಸೈನಿಕರು ರೂಮ್ಮೇಟ್ಸ್ ಇದ್ವಿ ಮೂವರು. ಮೂವರು ಶಿವಮೊಗ್ಗದಲ್ಲಿ ಹೋಗ್ಬಿಟ್ಟು ನಾವು ಮೂವರು ಹೋದ್ವಿ. ಅಲ್ಲಿ ನನ್ನ ಫ್ರೆಂಡ್ಸ್ ಇಬ್ಬರು ಫೇಲ್ ಆಗ್ಬಿಟ್ರು, ನಂದು ಸೆಲೆಕ್ಷನ್ ಆಯಿತು. ಸೊ ಅಲ್ಲಿಂದ ಇಪ್ಪತ್ತೊಂದು ವರ್ಷ ನಾನಾ ರಾಜ್ಯಗಳಲ್ಲಿ ಗಡಿ ಭಾಗದಲ್ಲಿ ಕೆಲಸನ ಮಾಡಿದೆ. ಬೆಂಗಳೂರು ಫಸ್ಟಿಗೆ ನಮಗೆ ಸ್ಟಾರ್ಟಿಂಗ್ ಬೆಂಗಳೂರಲ್ಲಿ ಜಾಯ್ನ್ ಆದ್ವಿ. ಅಲ್ಲಿದ್ದ ಮಧ್ಯಪ್ರದೇಶ ಇಂದೋರ್ಗೆ ಟ್ರಾನ್ಸ್ಫರ್ ಮಾಡಿದರು. ಅಲ್ಲಿ ನಾವು ಟ್ರೈನಿಂಗ್ ಮಾಡ್ತಿರ್ಬೇಕಾದ್ರೆ ಯುದ್ಧ ಜೋರಾಗ್ಬಿಡ್ತು. ಮತ್ತು ನಮ್ಮನ್ನು ಜಮ್ಮು ಕಾಶ್ಮೀರಕ್ಕೆ ಕಳಿಸಿದ್ರು. ನಮ್ಮ ಹತ್ರ ಅವತ್ತಿನ ಬಂದೂಕ್ ಟ್ರೈನಿಂಗ್ ಇಲ್ಲ, ಏನಿಲ್ಲ. ಆದರೂ ಕೂಡ ನಾವು ಕಲ್ಲಿದ್ಲು ಅಲ್ಲಿ ಐಸ್ ಎಲ್ಲ ಬರ್ಫು I L ಟಿಯಲ್ಲಿ ಬುದ್ದಲ್ಕಂಡಿ ಅಂತೇಳಿ ಅಲ್ಲಿ ಕಳಿಸಿದ್ರು. ಅಲ್ಲಿದ್ದ ನಾವು ಕೋಯ್ಲ ನಮ್ಮ ಕೈಲಾಗಿದ್ದ ರೇಷನ್ ಸಪ್ಲೈ ಎಲ್ಲದನ್ನು ಮಾಡ್ತಿದ್ವಿ ನಾವು ಸೇವೆ. ಅದಾಯ್ತು. ಮತ್ತೆ ತಿರ್ಗಿ ಅಲ್ಲಿದ್ದ ಬಿಫೋರ್ ಮತ್ತೆ ಹಿಂದಕ್ಕೆ ಮಧ್ಯಪ್ರದೇಶಕ್ಕೆ ಬಂದು ಟ್ರೈನಿಂಗ್ ಮುಗಿಸಿ ನಾವು ಮತ್ತೆ ಸೇವೆ ಅದೇ ಕಾಶ್ಮೀರಕ್ಕೆ ಆಯಿತು ಪೋಸ್ಟಿಂಗು. ನನ್ನ ಜೀವನದಲ್ಲಿ ತುಂಬ ದುರ್ಘಟನೆಗಳು ನಡೆದಿದ್ದಾವೆ. ನನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತರು ಎಷ್ಟೋ ಜನ ಪಾಕಿಸ್ತಾನ ಗುಂಡಿಗೆ ಬಲಿಯಾದರು. ಆದರೂ ನಾವು ಧೃತಿಗೆಟ್ಟಿಲ್ಲ. ಇವತ್ತಿಗೂ ನಮ್ಮ ಫ್ರೆಂಡ್ಸ್ರು ಆ ದುರ್ಘಟನೆಗಳು ನೋಡಿದರೆ ಇವತ್ತು ಕೂಡ ಮಾನಸಿಕವಾಗಿ ಅಸ್ವಸ್ಥರಾಗಿ ಇವತ್ತು ಕೂಡ ಬೆಡ್ಡಲ್ಲೇ ಇದ್ದಾರೆ. ಸೊ ಆದರೂ ಕೂಡ ನಾವು ಧೃ ಧೃತಿಗೆಟ್ಟಿಲ್ಲ. ನಮ್ಮ ಮನೆಯಿಂದ ನಮ್ಮ ಮನೆಯಲ್ಲಿ ಎಲ್ಲ ಸಪೋರ್ಟ್ ಇರೋದ್ರಿಂದ, ನಮ್ಮ ಮನೆ ಕಡೆಯಿಂದ ಧೈರ್ಯ ತುಂಬೋದ್ರಿಂದ ನಾವು ಧೈರ್ಯವಾಗಿದ್ವಿ, ಧೈರ್ಯವಾಗಿ ಕೆಲಸ ಮಾಡಿದ್ವಿ. ಧೈರ್ಯವಾಗಿಯೇ ನಾವು ಇಪ್ಪತ್ತೊಂದು ವರ್ಷ ಗಡಿ ಭದ್ರತಾ ಪಡೆಯಲ್ಲಿ ಸೇವೆ ಮಾಡಿ ಎರಡು ಸಾವಿರದ ಇಪ್ಪತ್ತೊಂದು ಮೇ ತಿಂಗಳಲ್ಲಿ ಸ್ವಯಂ ನಿವೃತ್ತಿ ತೊಗೊಂಡು ಬಂದಿದ್ದೀವಿ. ಬಂದಿರೋ ಕಾರಣ ಇಷ್ಟೇ, ಮುಂದೆ ನಾನು ನನ್ನ ಮಕ್ಕಳ ವಿದ್ಯಾಭ್ಯಾಸ, ನಾನು ನನ್ನ ಫಸ್ಟ್ ಕಟ್ಟರ ಫಸ್ಟ್ ಪಡಬಾರ್ದು, ಅವ್ರಿಗೂ ಒಂದು ಒಳ್ಳೆ ದಾರಿ ಕಟ್ಕೊಡ್ಬೇಕು, ಅವ್ರಿಗೊಂದು ಬದುಕು ಕಟ್ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಸ್ವಯಂ ನಿವೃತ್ತಿ ತೊಗೊಂಡಿದ್ದೀನಿ. ಅದಾದಮೇಲೆ ಜನಸೇವೆನೂ ನನ್ನ ಕುಗ್ರಾಮದಲ್ಲಿ ಅಕ್ರಮಗಳು ಭಾಳ ಇದು, ಜನಗಳಿಗೆ ಏನು ಅಂತ ಕೇಳಂಗಿಲ್ಲ. ಎಲೆಕ್ಷನ್ ಬಂದರೆ ಓಟು ನೋಟು ಅಷ್ಟು ಬಿಟ್ಟರೆ ಮತ್ತು ಜನ ನೀವೇನು ಬದುಕ್ತೀರಿ ಹೆಂಗಂತ ಕೇಳೋರಿಲ್ಲ. ಸೊ ಅದಕ್ಕೇನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಜನಸೇವೆ ಮಾಡ್ಬೇಕಂತೇಳಿ ಬಂದು ಜನಸೇವೆ ಮಾಡ್ತಾ ಬಂದೆ. ಐದು ವರ್ಷ ನನಗೆ ಅವಧಿ, ಈಗಲೂ ಇನ್ನೂ ಸದಸ್ಯನಾಗಿ ಕೆಲಸ ಮಾಡ್ತೀನಿ. ಅಧ್ಯಕ್ಷನೂ ಸಿಕ್ತು ಗ್ರಾಮಕ್ಕೆ. ನನಗಾದಷ್ಟು ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ವಸತಿ ಇರ್ಬೋದು, ಸೊ ವೃದ್ಧಾಪ್ಯ ವೇತನ ಆಗಿರ್ಬೋದು, ಯಾರಿಗೆ ಹಾಸ್ಪಿಟ್ಲಿಂದ ಹಿಡಿದು ಕಾನೂನು ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದು ನನ್ನ ಕೈಲಾಗಿದ್ದು ನನ್ನ ಸೇವೆ ನನಗೆ ತೃಪ್ತಿ ಇದೆ, ನಾನು ಮಾಡ್ತಾ ಬಂದಿದ್ದೀನಿ. ಸೊ ಮುಂದೆ ಕೂಡ ಮಾಡೋಂಥ ಶಕ್ತಿ ಭಗವಂತ ನನಗೆ ಕೊಡ್ತಾನೆ, ಜನಗಳ ಆಶೀರ್ವಾದ ನನ್ನ ಮೇಲೆ ಇರುತ್ತೆ. ಸೊ ನಾವು ಎಲ್ಲ ಕಡೆಯಿಂದನೂ ನನ್ನ ಸ್ನೇಹಿತ ಬಳಗದಿಂದ ಎಲ್ಲ ಕಡೆಯಿಂದ ನನಗೆ ಒಂದು ಒಳ್ಳೆಯ ಕೋಪ್ರೇಟ್ ಸಿಗುತ್ತೆ, ಮಾಡು, ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಮಾಡು ಅಂತೇಳಿ. ಆದರೂ ಎಲ್ಲರೂ ಸರಿ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಜನಗಳ ಮಧ್ಯೆ ಕಷ್ಟ. ನಾವು ಗಡಿಯಲ್ಲಿ ಎಲ್ಲ ಪ್ರಾಂತ್ಯಗಳಿಂದ ಇಪ್ಪತ್ತು ಮೂವತ್ತೆರಡು ಜ ರಾಜ್ಯದಿಂದ ಬಂದಂಥ ಜನನೇ ಬೇರೆ, ಅಲ್ಲಿ ಯಾವುದು ತಾರತಮ್ಯ ಇರೋದಿಲ್ಲ. ನಾನು ನನ್ನ ಅಣ್ಣ ತಮ್ಮಾಗೆ ಬದುಕ್ತೀವಿ ಅಲ್ಲಿ. ಆದರೆ ಈ ಜನಗಳ ಮಧ್ಯೆ ಬದುಕೋದು ಭಾಳ ಕಷ್ಟ ಐತೆ. ಯಾಕಂದರೆ ಎತ್ತು ಹೆರಿಗೆ ಹೇಳಿದ್ರೆ ಕೋಣಕ್ಕೆ ಹೆರಿಗೆ ಅನ್ನಂಗೆ ಐತಿ ಪ್ರಪಂಚ. ಇಲ್ಲಿ ಬದುಕೋದು ಭಾಳ ಕಷ್ಟ ಐತೆ, ನಂಬಿಕೆನೂ ಕಷ್ಟ ಐತೆ. ಆದರೂ ಕೂಡ ಬದುಕಬೇಕು. ಎಲ್ಲರೂ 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 ಚೆನ್ನಾಗಿರ್ತಾರಂತಲ್ಲ, ಅವ್ರು ನಿರ್ಗತಿಕರಾಗಿರ್ತಾರೆ. ಯಾಕಂದ್ರೆ ಅವ್ರ ಪಟ್ಟಿ ಬಾರ್ಡ್ರಲ್ಲಿ ಇರ್ತಾನೆ. ಅಂಥ ಸಮಸ್ಯೆಗಳು ನೂರು ಫೇಸ್ ಮಾಡಿದ್ರು ಕೂಡ ನಮ್ಮ ಶ್ರೀಮತಿಯರು ಯಾವತ್ತೂ ನಮಗೆ ಒಂದು ಸಣ್ಣ ಸಮಸ್ಯೆನೂ ಕೂಡ ನಮ್ಮ ಕಿವಿಗೆ ಮುಟ್ಟಿಸಿಲ್ಲ. ಎಲ್ಲ ಚೆನ್ನಾಗಿದ್ದೀವಿ, ಹ್ಯಾಪಿ, ನೀವು ಚೆನ್ನಾಗಿರಿ, ಇಷ್ಟನ್ನು ಮಾತ್ರ ಹೇಳ್ತಿದ್ರು. ಸೊ ಹಂಗಾಗಿ ನಾವು ಇಪ್ಪತ್ತೊಂದು ವರ್ಷ ಸೇವೆ ಮಾಡೋಕೆ ಸಾಧ್ಯ ಆಗಿದೆ.
ಭಾಳಷ್ಟು ಜನ ಏನಾದರೂ ಒಂದು ಕಾರ್ಯಕ್ರಮ ಇದ್ದಾಗ ಕರ್ಸ್ರ ಅಂದ ತಕ್ಷಣ ಏನೋ ಮನೆ ಓಪನಿಂಗಿಗೆ ಬರ್ತಾರೆ, ಮದುವೆಗೆ ಬರ್ತಾರೆ, ಓ ನಮ್ಮ ರಾಜಶೇಖರ್ ಮನೆ. ಆದರೆ ಒಬ್ಬ ಸೈನಿಕನ ಒಂದು ಸಂದರ್ಶನ ಆಗ್ತತೆ ಅಂದ ತಕ್ಷಣನೇ ಎಲ್ಲ ಇದು ಕೆಲಸ ಬಿಟ್ಬಿಟ್ಟು ಇವತ್ತಿಷ್ಟು ಸ್ನೇಹಿತರು ಸಡನ್ನಾಗಿ ಬಂದರು. ಅಷ್ಟು ಆಸಕ್ತಿ ಅಂದರೆ ಸೈನಿಕನಿಗೆ ಕೂಡ ಇವತ್ತು ಮರ್ಯಾದೆ ಇದೆನಾ ಅಥವಾ ಒಂದಿಷ್ಟು ಗೌರವ ಇದೆ ತಕ್ಕಂತಕ್ಕಂಥ ಏನು ಹೇಳ್ತೀರಾ ಸ್ನೇಹಿತರ ಬಗ್ಗೆ?
ಸರ್, ಸಮಾಜದಲ್ಲಿ ಸೈನಿಕನಿಗೆ ಮರ್ಯಾದೆ ಇದೆ, ಎಲ್ಲೇವರೆಗಿದೆ ತಿಳ್ಕೊಂಡವರಿಗೆ. ನಾನು ಒಬ್ಬ ಸೇವಕನಾಗಿ ಕೆಲಸ ಮಾಡ್ತಾನೆ, ನನಗೆ ಮಾತ್ರ ಸೇವಾ ಭಾವನೆ ಇರುತ್ತೆ. ಸೊ ಅವನು ಒಬ್ಬ ಸೇವೆ, ಎಲ್ಲರೂ ಒಂದೊಂದು
ರಂಗದಲ್ಲಿ.
ಒಂದೊಂದು ರಂಗದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಸೊ ಅಂಥವರಿಗೆ ಮಾತ್ರ ಸೇವಾ ಭಾವನೆ ಅರ್ಥ ಆಗುತ್ತೆ, ಅವ್ರು ಮಾಡಿದ ಸೇವೆಗಳ ಬಗ್ಗೆ ಗಮನ ಇರ್ತದೆ. ಒಬ್ಬ ಸೈನಿಕ ಒಬ್ಬ ಸೇವೆ ಮಾಡ್ತದನ, ಸೋಷಿಯಲ್ ವರ್ಕರ್ ಇಲ್ಲಿ ಒಬ್ಬ ಸಮಾಜಕ್ಕೊಂದು ಸೇವೆ ಮಾಡ್ತಿದಾರೆ, ಕೆಲವರು ಒಂದು ರೀತಿ ಸೇವೆ ಮಾಡ್ತಾರೆ. ಆ ಸೇವಾ ಭಾವನೆ ಇದ್ದಂಥವ್ರಿಗೆ ಮಾತ್ರ ಸೇವಾ ಭಾವನದ ಬಗ್ಗೆ ಅರ್ಥ ಆಗುತ್ತೆ. ಹಂಗೆ ಅಂತ ಅಂಥ ಭಾವನೆಗಳಿದ್ದಂಥ ಸ್ನೇಹಿತರು ಎಲ್ಲಿಗೆ ಬೇಕಾದರೂ ಬರ್ತಾರೆ ನಿಸ್ವಾರ್ಥದಿಂದ, ಅವ್ರ ಸ್ವಂತ ಖರ್ಚಿಂದ, ಸ್ವಂತ ವೆಚ್ಚದಿಂದ. ಇಲ್ಲಿದ್ದ ದಿಲ್ಲಿ ಮಟ್ಟ, ಜಂತರ್ ಮಂತರಲ್ಲಿದ್ದ ಇಲ್ಲೇ ಮಟ್ಟ ಹೋಗಿ ಅದಕ್ಕೆ ಸೇವೆ ಮಾಡ್ತಾರೆ, ಜನಗಳಿಗೊಂದು ನ್ಯಾಯ ಕೊಡಿಸ್ಲಂತ ಮಾಡ್ತಾರೆ. ಸೊ ನಾನು ಕೂಡ ನನ್ನ ಸಮ ಏನು ನನ್ನ ಸ್ನೇಹ ಬಳಗ ಐತೆ, ಸೊ ನಾವು ಅಂಥ ಸ್ನೇಹ ಬಳಗನೇ ಇಟ್ಕೊಂಡಿದ್ದೀವಿ, ಅಂಥವ್ರ ಜೊತೆಲಿ ಸಂಪರ್ಕದಲ್ಲಿದ್ದೀವಿ. ಅವ್ರನ್ನ ನೋಡಿ ಅವ್ರ ಜೊತೆಲಿ ನಾವು ಕೂಡ ಅದನ್ನು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಬೇಕು, ನಾಲ್ಕು ನಿಸ್ವಾರ್ಥ ಸೇವೆಗಳನ್ನ ಮಾಡ್ಬೇಕಂತ ಅವರಿಂದ ಕಲ್ತಿರೋದು. ಸೊ ಹಂಗಾಗಿ ನನ್ನ ಸ್ನೇಹ ಬಳಗಕ್ಕೆ ನಾನು ನೂರು ನೂರು ಧನ್ಯಗಳು.
ಹಾಗೆ ಏನು ಗಡಿಯಲ್ಲಿ ಇವತ್ತು ಸೈನ್ಯವನ್ನು ಕಟ್ಕೊಂಡು ದೇಶ ಸೇವೆ ಮಾಡ್ತಕ್ಕಂಥ ಸೈನಿಕರಿಗೆ ಏನು ಮೆಸೇಜ್ ಕೊಡ್ತೀವಿ?
ದೇಶದ ಎಲ್ಲ ಸಮಸ್ತ ನೂರ ನಲವತ್ತೊಂದು ಕೋಟಿ ಜನಸಂಖ್ಯೆಗೆ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಹಾಗೂ ಗಡಿಯಲ್ಲಿರ್ತಕ್ಕಂಥ ಎಲ್ಲ ಸೈನಿಕರಿಗೂ ಮತ್ತು ನನ್ನ ಎಸ್ ಎಚ್ ಎನ್ ಆರ್ ಸ್ನೇಹ ಬಳಗಕ್ಕೂ ಪ್ಲಸ್ ರಾಂಪುರ ಗ್ರಾಮಸ್ಥರಿಗೂ, ಗುಂಡ್ಲಹಳ್ಳಿ ಮತ್ತು ಸಂಡೂರು ತಾಲೂಕು, ಮೊಳಕಾಲ್ಮೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಎಲ್ಲ ಸಮಸ್ತ ನಾಗರಿಕರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ. ನಮ್ಮನ್ನು ಇಂಟರ್ವ್ಯೂ ಮಾಡಿದಂಥ ಅಪ್ಪು ಟಿ ವಿ, ಜನನಾಯಕ ಅಪ್ಪು ಟಿ ವಿ ಸರ್ಗೂ ಮತ್ತು ಸಮಸ್ತ ನಾಡಿನ ಜನತೆಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿವಸದ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.